ಅಂದ್ರೆ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಪ್ರೊಫೆಸರ್ ತಳವಾರು ಸರ್ ಅವರು ಸುಜನಾ ಅವ್ರ ಉದಾಹರಣೆ, ಯಾಕಂದ್ರೆ ಅವ್ರು ನನ್ನ ವಿದ್ಯಾಗುರುಗಳು ಹೌದು, ಸಾಹಿತ್ಯದ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಮೇಷ್ಟ್ರು. ವಿದ್ಯಾರ್ಥಿಗಳನ್ನ ತಮ್ಮ ಮನೆಯ ಮಕ್ಕಳ ಹಾಗೆ ನೋಡ್ಕೊಳ್ಳೋದ್ರಲ್ಲಿ ಬಹುಶಃ ಮೇಷ್ಟ್ರನ್ನ ಮೀರಿಸುವಂಥವ್ರು ಇನ್ಯಾರು ಇಲ್ಲ ಅಂತ ನಾನು ಅನ್ಕೊಳ್ತೀನಿ.
ಪೇಪರ್ ತೆಗೆದು, ಪೇಪರ್ ತೆಗೆದು ಹಿಂದಕ್ಕೆ ಹಾಕ್ಬಿಡಿ ಪೇಪರ್. ಕ್ಲೋಸ್ ಆಗಿ.
ನಿನ್ನೆ ಭಾಳ ಆಕಸ್ಮಿಕವಾಗಿ ಡಾಕ್ಟರ್ ರಂಗಸ್ವಾಮಿ ಅವರು ನಾನು ದೂರವಾಣಿ ಕರೆ ಮಾಡಿದೆ. ನಾನು ಮೈಸೂರಿಗೆ ಬರ್ತಾ ಇದ್ದೀನಿ ಸರ್ ಅಂತಂದರು. ನಮ್ಮ ಕೆಲಸಕ್ಕೆ ಅವರು ಫೋನ್ ಮಾಡಿದಾಗ ಅವರು ಮೈಸೂರಿಗೆ ಬರ್ತೀನಿ ಅಂತ ಹೇಳಿದಾಗ ನನಗೆ ಇನ್ನೆಷ್ಟು ಸಂತೋಷ ಆಗಿರ್ಬಾರ್ದು. ಆಮೇಲೆ ನಾನು 3:45ಕ್ಕೆ ಬರ್ತೀನಿ ಅಂತ ಹೇಳಿ ಬಿಸಿಲು ಮಾರಮ್ಮ ದೇವಸ್ಥಾನದ ಹಿಂಭಾಗದಲ್ಲಿರುವಂಥ ಮಣಿಶ್ರೀ ಮನೆಗೆ ಹೋಗಿ ಫೋನ್ ಮಾಡಿದೆ. ಸಾಹಿತಿಗಳು ಸುಜನಾ ಅವರು ಎಲ್ಲಕ್ಕಿಂತ ಬಹಳ ದೊಡ್ಡ ಮನುಷ್ಯರು. ನಾವು ಅದನ್ನೇ ಮರಿತಾ ಇದ್ದೀವಿ. ಮೂಲಭೂತವಾಗಿ ನಾವೆಲ್ಲರೂ ಮನುಷ್ಯರು ಅದನ್ನೇ ಮರಿತಾ ಇದ್ದೀವಿ. ಓದಿ ಹಾರುವನಾಗೋ, ಕಾದಿ ಕ್ಷತ್ರಿಯನಾಗೋ, ವೈಶ್ಯಶೂದ್ರನೇ ಆಗೋ ದುಡಿದು ಗಳಿಸಿ, ಏನಾದರೂ ಆಗು ಮೊದಲು ಮಾನವನಾಗು ಅಂತೇಳಿ ಸಿದ್ದಯ್ಯ ಪುರಾಣಿಕರು ಹೇಳಿದ ಮಾತು ಬಹಳ ಅರ್ಥಪೂರ್ಣವಾದದ್ದು.
ನಾನು ಈ ಗುಣನ ನಾನು ಸುಜನಾ ಅವರಿಂದ ಕಲ್ತ್ಕೊಂಡೆ ಅಂತ ಹೇಳ್ಬೋದು. ಏನು ಅಂತಂದರೆ, ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ನಾನು ಅಧ್ಯಾಪಕನಾಗಿದ್ದ ಅವಧಿಯಲ್ಲಿ ಬೇಕಾದಷ್ಟು ಕಾರ್ಯಕ್ರಮಗಳು ಮಾಡ್ತಿದ್ವಿ. 94 ನಾನು ಮೈಸೂರು ಬಂದಿದ್ದು. ಕಾರ್ಡ್ನಲ್ಲಿ ಅವ್ರ ಹೆಸರು ಇರ್ತಿರ್ಲಿಲ್ಲ, ನಾವು ಹಾಕ್ಸಿರ್ತಿದ್ದಿಲ್ಲ. ಆದ್ರೆ ಸುಜನಾ ಅವರು ಬಾಗಿಲ ಹತ್ರ ಬಂದು ಹಿಂಗೆ ಕೈ ಕಟ್ಕೊಂಡು ನಿಂತ್ಕೊಂಡು ಬಿಡ್ರು. ಆಮೇಲೆ ಗುರುತಿಸ್ತಾರೆ, ಅವ್ರು ಕರ್ಕೊಂಡ್ಬಂದು ಒಂದು ಕಡೆ ಕೂಡಿಸ್ತಾ ಇದ್ರು. ಈಗ ನಮ್ಮ ಸಾಹಿತ್ಯದ ಪರಂಪರೆ ಏನಾಗಿಬಿಟ್ಟಿದೆ ಅಂತಂದರೆ, ಕಾರ್ಡ್ನಲ್ಲಿ ಹೆಸರಿದ್ದರಷ್ಟೇ ಕಾರ್ಯಕ್ರಮಕ್ಕೆ ಬರೋ ಒಂದು ವರ್ಗ ಸೃಷ್ಟಿಯಾಗಿದೆ. ಕಾರ್ಡ್ನಲ್ಲಿ ಹೆಸರಿದ್ರೆ ಮಾತ್ರ ಕಾರ್ಯಕ್ರಮ ಬರೋದು, ಇಲ್ಲಾಂದ್ರೆ ಬರೋದಿಲ್ಲ. ಅಂಥವ್ರಿಗೆಲ್ಲ ನಮ್ಮ ಸುಜನಾ ಅವ್ರ ಮಾದರಿ ಅಂತ ನಾನು ಭಾವಿಸ್ತೇನೆ. ನಮ್ಮ ರಂಗಸ್ವಾಮಿಯವರ ವಿದ್ಯಾರ್ಥಿನಿ, ನನಗೂ ಅವರು ಆತ್ಮೀಯರಂತ ಅಂದ್ಕೊಂಡೇ ಕಾರ್ಯಕ್ರಮಕ್ಕೆ ಬಂದೆ. ಅವರು ಭಾಳ ದೊಡ್ಡ ಜವಾಬ್ದಾರಿ ಕೊಟ್ಟರು. ವೈಯಕ್ತಿಕವಾಗಿ ನನಗೆ ಹೊಸಬರು, ಆದರೆ ಕನ್ನಡ ಸಾರಸ್ವತ ಲೋಕಕ್ಕೆ ಅವರೇನು ಹೊಸಬರಲ್ಲ. ಈಗಾಗಲೇ ಅವರು ಪ್ರೀತಿಯ ಪಯಣ ಮತ್ತು ಜೋಡಿ ಗುಲಾಬಿ ಅನ್ನುವಂಥ ಎರಡು ಕಾದಂಬರಿಗಳನ್ನ ಪ್ರಕಟ ಮಾಡಿ ಇವತ್ತು ಬಿಡುಗಡೆಯಾಗಿರುವಂಥ ಮೂರನೇ ಕಾದಂಬರಿ ಅತಿಥಿ ದೇವೋಭವ ಬಿಡುಗಡೆ ಮಾಡಿದ್ದಾರೆ. ಮೂರು ಕಾದಂಬರಿಗಳು, ಆಮೇಲೆ ಹಂಸ ಪದಿಕೆ ಮತ್ತು ಅನ್ನುವಂಥ ಒಂದು ಕಥಾ ಸಂಕಲನ, ಆಧುನಿಕ ಮಹಿಳಾ ಕಾವ್ಯದಲ್ಲಿ ಜೀವನ ಮೌಲ್ಯಗಳು ಅವರ ಸಂಶೋಧನಾ ಮಹಾಪ್ರಬಂಧ, ಹಲವಾರು ಸಂಶೋಧನಾ ಲೇಖನಗಳನ್ನು ಬರೆದಿದ್ದಾರೆ. ಅಂದರೆ ಈಗಾಗಲೇ ಕನ್ನಡ ಸಾರಸ್ವತ ಲೋಕಕ್ಕೆ ಅವರು ಪರಿಚಿತರು. ಹೀಗೆ ತಮ್ಮದೇ ಆದಂಥ ರೀತಿಯಲ್ಲಿ ಕನ್ನಡದ ಕೈಂಕರ್ಯವನ್ನು ನೆರವೇರಿಸ್ತಾ ಇರುವಂಥ, ಶ್ರದ್ಧೆಯಿಂದ ಯಾವುದೇ ಸದ್ದುಗದ್ದಲವಿಲ್ಲದೆ ನೆರವೇರಿಸ್ತಿರುವಂಥ ವಾಣಿಶ್ರೀ ಅವರಿಗೆ ಮೊದಲು ನಿಮ್ಮೆಲ್ಲರ ಪರವಾಗಿ ಮೂರನೇ ಕಾದಂಬರಿಯನ್ನು ಕೊಟ್ಟಿದ್ದಕ್ಕಾಗಿ ಅವರಿಗೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಕಾದಂಬರಿಯ ಬಗ್ಗೆನೇ ಮಾತಾಡೋದಕ್ಕೆ ವನಜಾಕ್ಷಿ ಅವರು ಬಂದಿದ್ದಾರೆ. ನಾನೇನೂ ಮಾತಾಡೋದಿಲ್ಲ. ಕಾದಂಬರಿ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಬಹಳ ಜನಪ್ರಿಯವಾದಂಥ ಒಂದು ಪ್ರಕಾರ.
ಅದಕ್ಕೆ ಕರತಲದ ರಂಗಭೂಮಿ ಅಂತ ಹೆಸರು. ರಂಗಭೂಮಿಯಲ್ಲಿ ಹೇಗೆ ನಾವು ಒಂದು ಸನ್ನಿವೇಶವನ್ನು, ಒಂದು ವಸ್ತುವನ್ನು ನೋಡ್ತೀವಲ್ಲ, ಹಾಗೆ ಒಂದು ಕಾದಂಬರಿಯನ್ನು ಓದ್ತಾ ಇದ್ರೆ ಅದರ ವಸ್ತುವನ್ನು, ಅದರ ಪಾತ್ರಗಳನ್ನು ಜೀವಂತವಾಗಿ ನೋಡಿದಂಥ ಒಂದು ಅನುಭವ ನಮಗಾಗ್ತದೆ. ಅಂಥ ಒಂದು ಪ್ರಸಿದ್ಧವಾದಂಥ ಪ್ರಕಾರವನ್ನು ಆಯ್ಕೆ ಮಾಡಿಕೊಂಡು ಈಗಾಗಲೇ 2 ಕೃತಿಗಳನ್ನು ರಚಿಸಿ, ಹೆಸರು ಭಾಳ ಚೆನ್ನಾಗಿದೆ ಗೆಸ್ಟ್ ಫ್ಯಾಕಲ್ಟಿ ಅಂತ. ಆದರೆ ಅವ್ರಿಗೆ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು, ಮಾನ್ಯತೆ ತುಂಬ ಪ್ರಶ್ನಾರ್ಹವಾದಂಥವು ಮತ್ತು ಶೋಚನೀಯವಾದಂಥ ಸ್ಥಿತಿ ಅಂತ ಅಂದ್ಕೊಳ್ತೀನಿ. ಅಂಥವ್ರ ಪರವಾಗಿ ನಿರಂತರವಾಗಿ ಹೋರಾಟದಲ್ಲಿ ಮಣಿಶ್ರೀಯವರು.
ಈ ಗುಂಪಲ್ಲಿ ನಾನೇ, ಯಾಕೆಂದರೆ ನನಗೆ ಸಾಹಿತಿ ಅಲ್ಲ ಅಥವಾ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ನಾನೊಂಥರ ಹೆಬ್ಬೆಟ್ ಥರ ಸೆಕೆಂಡ್ PUC ಅಷ್ಟೇ ಕನ್ನಡ ಲಾಸ್ಟ್ ಓದಿದ್ದು, ಆಮೇಲೆ ಬರೀ ಮೆಡಿಕಲ್ ಮಾಡಿರೋದು. ಆದರೂ ಮಣಿಶ್ರೀ ಅವರು ಭಾಳ ಅಭಿಮಾನ ಇಟ್ಟು ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರಿಂದ ಬಂದಿದ್ದೀನಿ. ನಿಮ್ಗೊಂಥರ ರಿಲೀಫ್ ಇದು, ಯಾಕೆಂದರೆ ನನಗೆ ಅಷ್ಟು ಮಾತಾಡೋಕ್ಕೆ ಬರಲ್ಲ, ಡಾಕ್ಟ್ರುಗಳಿಗೆ ಅಷ್ಟು ಬರಲ್ಲ. ಏನಾದ್ರು ಪ್ರಶ್ನೆ ಕೇಳಿದ್ರೆ ರೋಗಿಗಳು ಆದಷ್ಟು ಬೇಗ ಕಳಿಸ್ಬೇಕು ಅಂತ ಚಿಕ್ಕದಾಗಿ ಹೇಳಿ ನಾವು, ಯಾಕೆಂದ್ರೆ ನೆಕ್ಸ್ಟ್ ಪೇಷಂಟ್ ಕಾಯ್ತಿರ್ತಾರೆ, ಭಾಳ ಆದಷ್ಟು ಬೇಗ ಸಾಯಕ್ಕೆ ಚಿಕ್ಕದಾಗಿ ಉತ್ತರ ಕೊಟ್ಟು ಕಳಿಸ್ತೀವಿ. ಹಾಗಾಗಿ ನೀಲಗಿರಿ ತಳವಾರವರೇ ಭಾಳ ಕಡಿಮೆ ಮಾತಾಡಿರೋದ್ರಿಂದ ನಾನು ಅವ್ರಿಗಿಂತ ಕಡಿಮೆ ಮಾತಾಡಬೇಕಾದ ಅನಿವಾರ್ಯತೆ ಇವಾಗ ಉಂಟಾಗಿದೆ. ಹಾಗಾಗಿ ನನಗೆ ನನ್ನ ಅನುಭವದಲ್ಲಿ ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲದೇ ಇದ್ರು ನಮ್ಮ ಮನೆಯಲ್ಲಿ ತುಂಬ ಸಾಹಿತ್ಯದ ವಾತಾವರಣ ಇತ್ತು. ನಾನು ಕೂಡು ಕುಟುಂಬದಲ್ಲಿ ಬೆಳೆದವನು. ಇಲ್ಲೇ ಸಂತೆಪೇಟೆ ಇದೆಯಲ್ಲ, ಅಲ್ಲಿ ನಮ್ಮ ತಾತ ಅರಮನೆಯಲ್ಲಿ ಪಂಡಿತರಾಗಿದ್ರು, ಅವರು ಅಲ್ಲೇ ಜಾಗ ಕೊಟ್ಟಿದ್ರು. ಹಾಗಾಗಿ ನಾನು ಅಲ್ಲಿ ಬೆಳೆದವನು. ಒಟ್ಟು 16-18 ಜನ ಇದ್ದವು ನಮ್ಮ ಮನೆಯಲ್ಲಿ, ಮಕ್ಕಳೇ ಒಂದು ಕಸಿನ್ಸ್ ಒಂದು 9 ಜನ ಇದ್ದವು. ನಾನು ಚಿಕ್ಕ ತಮ್ಮನ ಮಗ, ಹಾಗಾಗಿ 3 ಜನದಲ್ಲಿ. ಹಾಗಾಗಿ ನಮ್ಮ ಮೇಲೆ ನಮ್ಮ ಅಣ್ಣಂದಿರು ಅಕ್ಕಂದಿರು ಆಗಿನ ಕಾಲದಲ್ಲಿ, ಅಂದರೆ ಹೇಳ್ತಾ ಇರೋದು 1980-85 ತುಂಬ ಕಾದಂಬರಿ ಓದೋ ಪ್ರವೃತ್ತಿ ಇತ್ತು ಆ ಇದರಲ್ಲಿ. ಯಾಕೆಂದ್ರೆ ಅವಾಗ ತಾನೇ TV ಬಂದಿತ್ತು, ಇನ್ನೂ ಅದ್ರ ಹುಚ್ಚು ಅಷ್ಟು ಇದಾಗಿರಲಿಲ್ಲ. ನಮ್ಮ ಭಾವ ಒಬ್ಬರು ಬೆಂಗಳೂರಿಂದ NGF ಇಂದ ಪ್ರತಿ ವಾರ ಲೈಬ್ರರಿಯಿಂದ ಬುಕ್ಸ್ ತರೋರು. ಯಂಡಮೂರಿ ವೀರೇಂದ್ರನಾಥ್ ನನಗೀಗಲೂ ಚೆನ್ನಾಗಿದೆ, ದುಡ್ಡು ದುಡ್ಡು ಇದೆಲ್ಲ ಓದಿರೋದು. ಕಾಂಪಿಟೇಷನ್ ಮೇಲೆ ಜಗಳ ಕಾಯ್ಕೊಂಡು ಓದ್ತಾ ಇದ್ದೋ, ಯಾರು ಓದಿಟ್ರೆ ತಕ್ಷಣ ಇನ್ನೊಬ್ರು ಇಟ್ಕೊಂಡು ಓದ್ತಾ ಇದ್ದೋ. ಆದರೆ ಇವತ್ತು ಏನಾಗಿದೆ, ಕಾಲ ಬದಲಾಗಿದೆ. ಯಾಕೆಂದ್ರೆ ನಾನು ಮನುಷ್ಯವ್ರನ್ನ ಅಭಿನಂದಿಸಿರೋದು ಆ ವಿಚಾರಕ್ಕೆ. ಯಾಕೆಂದ್ರೆ ಇವತ್ತು ಹೊಸ ಮೀಡಿಯಾಗಳು, ಮೊಬೈಲು ಎಲ್ಲ ಬಂದು ಇವತ್ತು ಕಾದಂಬರಿ ಓದೋರ ಪ್ರವೃತ್ತಿನೇ, ಯಾಕೆಂದ್ರೆ ಆ ಜಾಯಮಾನ ಇಲ್ಲ.
ಆ ಸಂಸ್ಕೃತಿ ಇಲ್ಲ ಈಗ. ಯಾಕೆಂದ್ರೆ ಮನರಂಜನೆಗೆ ತುಂಬಾ ಅವಕಾಶಗಳಿದೆ, ತುಂಬಾ ನಿಮ್ಮ ಬೆರಳು ತುದಿನಲ್ಲಿದೆ, ನೀವು ಕಷ್ಟಪಡಬೇಕಾಗಿಲ್ಲ. ನಾ ಹೇಳ್ತಿರ್ತೀನಿ, ಟಿವಿ ನೋಡ್ಬೇಕಾದ್ರೆ ನೀವೇನು ಯೋಚನೆ ಮಾಡ್ಬೇಕಾಗಿಲ್ಲ, ಸುಮ್ಮನೆ ಕೂತಿದ್ರೆ ಸಾಕು. ಅವ್ರು ಯೋಚನೆ ಮಾಡ್ತಾರೆ, ಅವ್ರ ಯೋಚನೆಗಳನ್ನ ನಿಮ್ಮಲ್ಲಿ ತುಂಬಕ್ ನೋಡ್ತಾರೆ. ಆದ್ರೆ ಪುಸ್ತಕ ಓದಿದ್ರೆ ನೀವು ಯೋಚನೆ ಮಾಡ್ಬೇಕಾಗತ್ತೆ, ಅರ್ಥ ಮಾಡ್ಕೋಬೇಕಾಗತ್ತೆ, ಅದ್ರ ಬಗ್ಗೆ ಆಳವಾಗಿ ಚಿಂತಿಸ್ಬೇಕಾಗತ್ತೆ, ಅಥವಾ ಇಷ್ಟ ಇಲ್ಲ ಅಂದ್ರೆ ಯಾಕೋ ಇಷ್ಟ ಆಗ್ತಿಲ್ಲ ಅಂತ ಅನ್ನಿಸ್ಬೇಕಾಗತ್ತೆ. ಆದ್ರೆ ಇದೆಲ್ಲ ಏನು ಇಲ್ಲದೆ ಇರೋ ಇದಂದ್ರೆ ಈಗ ಮೊಬೈಲು, ಟಿವಿ ಇದೆಲ್ಲ ಬಂದಿರೋದ್ರಿಂದ ತುಂಬಾ ಯೋಚನೆ ಮಾಡೋ ಸ್ಥಿತಿ ಇಲ್ಲ. ನಾವು ಹೊಟ್ಟೆ ಪಾಡಿಗೆ ಒಂದಷ್ಟು ಯೋಚನೆ ಮಾಡಿ ಕೆಲಸ ಮಾಡಬೇಕೇ ಹೊರತು ಬೇರೆ ಯಾವುದಕ್ಕೂ ನಿಮ್ ಪರವಾಗಿ ನಾವು ಯೋಚನೆ ಮಾಡ್ತೀವಿ, ನಮ್ಗಿಷ್ಟು ದುಡ್ಡು ಕೊಡಿ. ಯಾಕೆಂದ್ರೆ ಇದೆಲ್ಲ ಒಂದು ಸಂಸ್ಕೃತಿ. ಇದು ಒಂದೇ ದಿನಕ್ಕೆ ನೀವು ಒಂದು ಕಾದಂಬರಿ ಓದಕ್ಕಾಗಲ್ಲ. ನಾನು ಪ್ರಯತ್ನ ಪಟ್ಟಿದ್ದೀನಿ. ನಮ್ಮ ಕೆಲವು ಸ್ನೇಹಿತರಿಗೆ ಇದು ತುಂಬಾ ಚೆನ್ನಾಗಿದೆ ತೇಜಸ್ವಿ ಪುಸ್ತಕ ಓದಿ ಅಂತೆಲ್ಲ ಕೊಟ್ಟರೆ ಬಹಳ ಕಷ್ಟಪಡ್ತಿದ್ರು. ಯಾಕೆ ಅಂತ ಆಮೇಲೆ ಗೊತ್ತಾದ್ರೆ ಆ ಪ್ರವೃತ್ತಿನೇ ಇಲ್ಲ ಅವ್ರಿಗೆ. ಪಾಪ ಅವ್ರಿಗೆ ಅಭ್ಯಾಸನೇ ಇಲ್ಲದೆ ಇರೋರಿಗೆ ಓದಿ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಕಾದಂಬರಿ ಬರೆಯೋ ಸಾಹಸಕ್ಕೆ ಕೈ ಹಾಕಿದ್ರಲ್ಲ, ಅದಕ್ಕೆ ಅವರು ಅಭಿನಂದನಾರ್ಹರು. ಮತ್ತೆ ನನಗೆ ಖುಷಿಯಾಗೋದು ಅವ್ರಿಗೆ ಹೇಳ್ತಿರ್ತೀನಿ, ನೀವೇನಾರು ಮಾಡಿ ಸುಮ್ಮನೆ ಕೂರ್ಬೇಡಿ ಅಂತ. ಸುಮ್ಮನೆ ಕೂತ್ರೆ ಅವ್ರು ಹುಷಾರ್ ತಪ್ತಾರೆ, ಬಹುಶಃ ನಾವೆಲ್ಲಾನು ಹಾಗೆ ಅನ್ಸುತ್ತೆ. ಅವರು ಆಕ್ಟಿವ್ ಆಗಿದ್ದಾಗೆಲ್ಲ ನೋಡಿ, ಇವಾಗ ಈ ಪುಸ್ತಕದ್ದು ವಿಚಾರ ಬಂದಾಗ ಈಗ ಒಂದು 15-20 ದಿವಸದಿಂದ ನನ್ನ ಹತ್ರ ಬಂದಿಲ್ಲ ಅವರು. ಅಂದ್ರೆ ಚಟುವಟಿಕೆ ಆಗಿದ್ರೆ ಯಾವುದೇ ಒಂದು ಕಾಯಿಲೆ ಬರಕ್ಕೂ ಎದುರ್ಕೊಳ್ಳುತ್ತೆ, ಯಾಕೆಂದ್ರೆ ಟೈಮ್ ಇರಲ್ವಲ್ಲ ನಮ್ಗೆ ಯೋಚನೆ ಮಾಡಕ್ಕೆ. ಹಾಗಾಗಿ ಮುಖ್ಯವಾಗಿ ಈ ಕಾದಂಬರಿ ಹುಚ್ಚು, ಕತೆ ಪುಸ್ತಕದ ಹುಚ್ಚು ಇದೆಲ್ಲ ಹಚ್ಚಿಸ್ಕೊಂಡ್ರೆ ನನಗಂತೂ ಎಲ್ಲೂ ಬೇಜಾರೇ ಆಗಲ್ಲ. ಟ್ರಾವೆಲಿಂಗ್ ಟೈಮಲ್ಲೆಲ್ಲ ನೋಡ್ತಿರ್ತೀನಿ. ಇವಾಗ ಬೇರೆ ಏರ್ಪೋರ್ಟಲ್ಲಿ, ಟ್ರೈನಲ್ಲಿ ಯಾರು ಮಾತಾಡಲ್ಲ, ಮತ್ತೆ ಪುಸ್ತಕನೂ ಓದಲ್ಲ, ಬರೀ ಮೊಬೈಲ್ ನೋಡ್ತಾ ಇರ್ತಾರೆ. ಸುಮ್ಮನೆ ಗಮನಿಸ್ತಾ ಇರ್ತೀನಿ. ಎಷ್ಟು ಅಂದ್ರೆ ಗಂಡ ಹೆಂಡ್ತಿನೇ ಮಾತಾಡಲ್ಲ, ಪಕ್ಕಪಕ್ಕದಲ್ಲೇ ಕೂತಿರ್ತಾರೆ, ಸುಮ್ಮನೆ ನೋಡ್ತಾ ಇರ್ತಾರೆ. ಅದು ಎಷ್ಟು ನೋಡೋದು, ಬಹುಶಃ ನಮ್ಗೆ ಅದು ಅಭ್ಯಾಸ ಆಗಿಲ್ಲ. ಆದ್ರೆ ನಾನು ಎಲ್ಲೋದ್ರೂ ಪುಸ್ತಕ ತಗೊಂಡು ಹೋಗ್ತೀನಿ, ಓದ್ತೀನಿ, ಬಹಳ ಚೆನ್ನಾಗಿ ಅನ್ಸುತ್ತೆ. ಈಗಲೂ ನನಗೆ ತುಂಬಾ ಖುಷಿ ಕೊಡೋ ವಿಷಯ ಅಂದ್ರೆ ಓದೋದು. ಆದ್ರೆ ಈ ಕಾದಂಬರಿ ಯಾಕೆ ಓದು, ಈಗಲೂ ಕೂಡ ಈ ಎಷ್ಟೆಲ್ಲ ನಮ್ಮ ಮೀಡಿಯಾ ಹಾವಳಿ ಇದ್ರೂ, ಬೇರೆ ಇಂಟರ್ನೆಟ್ಟು ಇದೆಲ್ಲ ಮೊಬೈಲ್ದು ಇದಿದ್ರೂ ಈಗಲೂ ಕಾದಂಬರಿಗಳು ಎಷ್ಟೊಂದು ಪ್ರಮಾಣದಲ್ಲಿ ಪ್ರಕಟ ಆಗ್ತದೆ. ಯಾಕೆ? ನಾನು ಈಗ ವಸುಧೇಂದ್ರ ಅವ್ರದ್ದು ಯಾವುದೇ ಪುಸ್ತಕ ಪ್ರಕಟ ಆದರೂ ಅಥವಾ ಸುಮಾರು ಅಕ್ಷರ KV ಅಕ್ಷರ ಅವ್ರದ್ದು ಯಾವುದೇ ಪುಸ್ತಕ ಪ್ರಕಟ ಆದರೂ ಮೊದಲು ತರಿಸ್ಕೊಂಡು ಓದ್ತೀನಿ. ಯಾಕೆಂದ್ರೆ ಅವರ ಆ ಕಾದಂಬರಿ ಬರೆಯೋ ಇದಿದೆಯಲ್ಲ, ಸಿದ್ಧತೆ ಇದೆಯಲ್ಲ, ಅದು ಬಹಳ ಚೆನ್ನಾಗಿರುತ್ತೆ. ಒಂದ್ 2 ವರ್ಷ ತಗೊಂಡಿರ್ತಾರೆ ಅದ್ರ ಬಗ್ಗೆ.